ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಶಾಶ್ವತವಾಗಿ ಸಂಪೂರ್ಣವಾಗಿ ನಿಮ್ಮಂತೆ ಮಾಡಿಕೊಳ್ಳಲು ಬಲಿಷ್ಠವಾದ ವಶೀಕರಣ ತಂತ್ರ ಎಕ್ಕದೆಲೆಯನ್ನು ಬಳಸಿಕೊಂಡು ಮಾಡಬಹುದಾದಂತಹ ಸ್ತ್ರೀ ವಶೀಕರಣ ತಂತ್ರ. ಮೊದಲಿಗೆ ಒಂದು ಎಕ್ಕದೆಲೆಯನ್ನು ತೆಗೆದುಕೊಳ್ಳಬೇಕು, ಅಕ್ಕಿಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಈ ಒಂದು ತಂತ್ರವನ್ನು ನೀವು ಶನಿವಾರ ಮಾಡಿದರೆ ಪೂರ್ಣ ಫಲ ಅನ್ನೋದು ಸಿಗ್ತಾ ಹೋಗುತ್ತೆ. ಈ ಒಂದು ತಂತ್ರವನ್ನು 3 ಶನಿವಾರ ಮಾಡಲೇಬೇಕಾಗುತ್ತೆ. ಈ ಒಂದು ಪರಿಹಾರದ ಮೂಲಕ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಶಾಶ್ವತವಾಗಿ ನಿಮ್ಮಂತೆ ಆಗ್ತಾರೆ. ನೀವೇ ಬೇಡ ಅಂದ್ರೂ ಸಹ ಅವರು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಮೊದಲಿಗೆ ಈ ರೀತಿಯಾದ ವಸ್ತುಗಳನ್ನು ಸಿದ್ಧಪಡಿಸ್ಕೊಂಡ ನಂತರ ಒಂದು ಕಪ್ಪು ಮಾರ್ಕರಿಂದ ಈ ರೀತಿಯಾಗಿ ಚಿತ್ರಣವನ್ನು ರಚಿಸಿಕೊಳ್ಳಬೇಕು. ಷಟ್ಕೋನದ ರೀತಿ ಚಿತ್ರಿಸಿಕೊಂಡ ನಂತರ ಒಳಗಡೆ ಸ್ತ್ರೀ ಅಂತ ಬರ್ಕೊಳ್ಬೇಕು. ಇದು ಪವರ್ಫುಲ್ ಆದಂತಹ ಸ್ತ್ರೀ ವಶೀಕರಣ ತಂತ್ರವಾಗಿದೆ. ಈ ರೀತಿಯಾಗಿ ರಚಿಸಿಕೊಂಡ ನಂತರ ಆ ಹುಡುಗಿಯ ಹೆಸರನ್ನ ಬರ್ಕೊಳ್ಬೇಕು. ಉದಾಹರಣೆಗೆ ರಮ್ಯಾ ಅಂತ ಬರ್ಕೊಂಡಿದ್ದೀನಿ. ನಂತರ ಹುಡುಗನ ಹೆಸರನ್ನ ಬರ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ರೆಡಿ ಮಾಡ್ಕೊಂಡ ನಂತರ ನೀವು ಪೂರ್ಣ ಸಂಕಲ್ಪವನ್ನ ಮಾಡ್ಕೊಳ್ಬೇಕಾಗುತ್ತೆ. ನಾವು ಇಷ್ಟಪಟ್ಟಂತಹ ವ್ಯಕ್ತಿ ಸಂಪೂರ್ಣವಾಗಿ ನನ್ನಂತೆ ಆಗಬೇಕು, ನಾನು ಹೇಳಿದ ಮಾತನ್ನ ಸಂಪೂರ್ಣವಾಗಿ ಕೇಳಬೇಕು ಎಂಬ ಸಂಕಲ್ಪವನ್ನ ಮಾಡ್ಕೊಳ್ಬೇಕು. ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ನಾನಾ ರೀತಿಯ ಸಮಸ್ಯೆಗಳಿಗೆ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ಶಾಶ್ವತವಾದ ಪರಿಹಾರವನ್ನು ಕೇವಲ ಒಂದೇ ದಿನದಲ್ಲಿ ಫೋನಿನ ಮೂಲಕ ಮಾಡಿಕೊಡುತ್ತಾರೆ. ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಮಾಡಿಕೊಡಲಾಗುತ್ತದೆ. ಈ ರೀತಿಯಾಗಿ ಸಿದ್ಧಪಡಿಸಿಕೊಂಡ ಎಲೆಯ ಮೇಲೆ ಒಂದು ಹಿಡಿ ಅಕ್ಕಿಯನ್ನು ಹಾಕಬೇಕಾಗುತ್ತೆ. ಈ ಒಂದು ತಂತ್ರ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ನೀವು ಈ ಒಂದು ತಂತ್ರವನ್ನು ಮಾಡಿದ 3 ವಾರಗಳಲ್ಲಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮನ್ನು ಹುಡುಕಿಕೊಂಡು ಬರ್ತಾರೆ, ನೀವೇ ಬೇಕು ಅಂತ ಹಠ ಮಾಡ್ತಾರೆ. ಇದರ ಮೇಲೆ ಒಂದು ದೀಪವನ್ನು ಬೆಳಗಿಸಬೇಕು. ಈ ಒಂದು ದೀಪವನ್ನು ಬೆಳಗಿಸಬೇಕಾದ್ರೆ ಈ ಒಂದು ಪವರ್ಫುಲ್ ಆದ ಮಂತ್ರವನ್ನು ಜಪಿಸಬೇಕಾಗುತ್ತೆ. ಓಂ ಕ್ಲೀಂ ಶ್ರೀಂ ಇಷ್ಟ ಸಿದ್ಧಿ ವ್ಯಕ್ತಿ ವಶಂ ಸ್ವಾಹ. ಈ ಒಂದು ಮಂತ್ರವನ್ನು 21 ಬಾರಿ ಪಠಿಸಬೇಕು. ನಂತರ ಕೆಂಪು ಹೂವನ್ನು ದೀಪದ ಸುತ್ತ ಹಾಕಬೇಕಾಗುತ್ತೆ. ಇದನ್ನು ಮಾಡಿದ ನಂತರ ನೀವು ಏನು ಮಾಡಬೇಕು ಅಂತಂದರೆ, ಈ ಅಕ್ಕಿ ಮತ್ತು ದೀಪವನ್ನು ಸಂಪೂರ್ಣವಾಗಿ ತೆಗೆದುಕೊಂಡು ಹೋಗಿ ದೀಪ ಉರಿಯೋವರೆಗೂ ನಿಮ್ಮ ಮನೆಯಲ್ಲಿ ಇಟ್ಕೊಂಡು ನಂತರ ಇದನ್ನು ತೆಗೆದುಕೊಂಡು ಹೋಗಿ ಎಕ್ಕದ ಗಿಡದ ಕೆಳಗೆ ಇಟ್ಟು ಬರಬೇಕು. ಈ ರೀತಿಯಾಗಿ 3 ವಾರ ಮಾಡಿದ್ದೇ ಆದಲ್ಲಿ ನೀವು ಇಷ್ಟಪಟ್ಟಂಥವರು ನಿಮ್ಮಂತೆ ಶಾಶ್ವತವಾಗಿ ಆಗ್ತಾರೆ. ಈ ವಿಡಿಯೋ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿರಿ.